ಹೊಸಪೇಟೆಯಲ್ಲಿ ರಾಜವಂಶದ ಭದ್ರಕೋಟೆಯಲ್ಲಿ ವಿಶೇಷವಾಗಿ Yuva ಲಾಂಚ್ ಆಗಿರ್ತಕ್ಕಂಥದ್ದು ಇವತ್ತೊಂದು ತುಂಬಾ ಸ್ಪೆಷಲ್ ಮೂಮೆಂಟ್. ಅಪ್ಪಾಜಿ, ಈ ಸಂದರ್ಭಕ್ಕೆ ಮಾತಾಡ್ಸ್ಬೇಕು ಅನ್ನಿಸ್ತಾ ಇದೆ. ಈ ಇಡೀ ಜರ್ನಿ ಹೇಗ್ ನೆನಪಾಗುತ್ತೆ ಮಗ ಲಾಂಚ್ ಆಗ್ತಾ ಇರ್ತಕ್ಕಂಥದ್ದು ಅಂತ?
ನನಗೆ ಈ ಜರ್ನಿಲಿ ನನ್ನ ತಮ್ಮ ಕಾಣ್ತಾ ಇದ್ದಾನೆ, ನಮ್ಮ ಅಪ್ಪಾಜಿ ಕಾಣ್ತಾ ಇದ್ದಾರೆ, ಆಮೇಲೆ ಅಶ್ವಿನಿ ಕಾಣ್ತಾ ಇದ್ದಾರೆ. ಯುವ ರಾಜ್ಕುಮಾರ್ ಅವನಿಗೆ ಕಲಿಸಿ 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 ಆಮೇಲೆ ಬೆಳೆಸಿ.
ಅಮ್ಮ, ನಿಮ್ಗೆ ಹೇಗ್ ಅನ್ನಿಸ್ತು ಇಡೀ ಇವೆಂಟ್? ತುಂಬಾ ಭಾವುಕರಾಗಿದ್ರಿ, ಅದಕ್ಕೆ ಕೇಳ್ತಾ ಇದ್ದೀನಿ ನಾನು. ಅಪ್ಪಾಜಿ, ಅಂದ್ರೆ ಅಪ್ಪು ಅವರ ಒಂದು ಹಾಡನ್ನ ಹೇಳ್ತಾ ಇದ್ರು, ಅದನ್ನ ಹೇಗ ನೆನಪಾಯ್ತಾರೆ ಅಪ್ಪು ಅಂತ? ಹೇಗ್ ನೆನಪಾಗ್ತಾರೆ ಅಪ್ಪಾಜಿ ಅಪ್ಪು ಈ ಸಂದರ್ಭಕ್ಕೆ ಅಂತ?
ತುಂಬ ಅದಕ್ಕೆ ಎಲ್ಲ ಕಡೆ ಅಪ್ಪು ಮಗ ಅಂತ ಹೇಳ್ತಾ ಇರೋದು ನಾನು. ಅಪ್ಪು ಮಗನೇ ಅವನು, ತುಂಬ ನೆನಪಾಗ್ತಾರೆ. ಎಲ್ಲ ಹುಡುಕ್ತಾ ಇದ್ವಿ ಅವನ್ನ ಎಲ್ಲಿದ್ದಾರೆ ಅಂತ, ಸಿಗ್ತಾನೆ ಅವನು. ಅಭಿಮಾನಿ ಹಾರ್ಟಲ್ಲಿ ಇದ್ದಾನೆ ಅವನು.
ಇದು Raghavendra Rajkumar ಅವರ ಮಾತಾಗಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಶೇಖರ್ ಜೊತೆ ಮಾಲ್ತೇಶ್ ಜಗ್ಗಿನ್, ಟಿವಿ ನೈನ್, ಹೊಸಪೇಟೆ. ಹೊಸಪೇಟೆಯಲ್ಲಿ ರಾಜವಂಶದ ಭದ್ರಕೋಟೆಯಲ್ಲಿ ವಿಶೇಷವಾಗಿ Yuva ಲಾಂಚ್ ಆಗಿರ್ತಕ್ಕಂಥದ್ದು ಇವತ್ತೊಂದು ತುಂಬಾ ಸ್ಪೆಷಲ್ ಮೂಮೆಂಟ್. ಅಪ್ಪಾಜಿ, ಈ ಸಂದರ್ಭಕ್ಕೆ ಮಾತಾಡ್ಸ್ಬೇಕು ಅನ್ನಿಸ್ತಾ ಇದೆ. ಈ ಇಡೀ ಜರ್ನಿ ಹೇಗ್ ನೆನಪಾಗುತ್ತೆ ಮಗ ಲಾಂಚ್ ಆಗ್ತಾ ಇರ್ತಕ್ಕಂಥದ್ದು ಅಂತ?
ನನಗೆ ಈ ಜರ್ನಿಲಿ ನನ್ನ ತಮ್ಮ ಕಾಣ್ತಾ ಇದ್ದಾನೆ, ನಮ್ಮ ಅಪ್ಪಾಜಿ ಕಾಣ್ತಾ ಇದ್ದಾರೆ, ಆಮೇಲೆ ಅಶ್ವಿನಿ ಕಾಣ್ತಾ ಇದ್ದಾರೆ. ಯುವ ರಾಜ್ಕುಮಾರ್ ಅವನಿಗೆ ಕಲಿಸಿ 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 ಆಮೇಲೆ ಬೆಳೆಸಿ.
ಅಮ್ಮ, ನಿಮ್ಗೆ ಹೇಗ್ ಅನ್ನಿಸ್ತು ಇಡೀ ಇವೆಂಟ್? ತುಂಬಾ ಭಾವುಕರಾಗಿದ್ರಿ, ಅದಕ್ಕೆ ಕೇಳ್ತಾ ಇದ್ದೀನಿ ನಾನು. ಅಪ್ಪಾಜಿ, ಅಂದ್ರೆ ಅಪ್ಪು ಅವರ ಒಂದು ಹಾಡನ್ನ ಹೇಳ್ತಾ ಇದ್ರು, ಅದನ್ನ ಹೇಗ ನೆನಪಾಯ್ತಾರೆ ಅಪ್ಪು ಅಂತ? ಹೇಗ್ ನೆನಪಾಗ್ತಾರೆ ಅಪ್ಪಾಜಿ ಅಪ್ಪು ಈ ಸಂದರ್ಭಕ್ಕೆ ಅಂತ?
ತುಂಬ ಅದಕ್ಕೆ ಎಲ್ಲ ಕಡೆ ಅಪ್ಪು ಮಗ ಅಂತ ಹೇಳ್ತಾ ಇರೋದು ನಾನು. ಅಪ್ಪು ಮಗನೇ ಅವನು, ತುಂಬ ನೆನಪಾಗ್ತಾರೆ. ಎಲ್ಲ ಹುಡುಕ್ತಾ ಇದ್ವಿ ಅವನ್ನ ಎಲ್ಲಿದ್ದಾರೆ ಅಂತ, ಸಿಗ್ತಾನೆ ಅವನು. ಅಭಿಮಾನಿ ಹಾರ್ಟಲ್ಲಿ ಇದ್ದಾನೆ ಅವನು.
ಇದು Raghavendra Rajkumar ಅವರ ಮಾತಾಗಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಶೇಖರ್ ಜೊತೆ ಮಾಲ್ತೇಶ್ ಜಗ್ಗಿನ್, ಟಿವಿ ನೈನ್, ಹೊಸಪೇಟೆ.